ಹೊಳಲ್ಕೆರೆ ತಾಲೂಕಿನ ಶ್ರೀ ರಾಘವೇಂದ್ರ ಅನಾಥ ಸೇವಾಶ್ರಮದ ಮುಂಭಾಗದಲ್ಲಿ ಅನಾಥ ಸೇವಾಶ್ರಮದ ಉಳುವಿಗಾಗಿ ಸಾರ್ವಜನಿಕರು ಕೈಗೊಂಡಿರುವ ಪ್ರತಿಭಟನೆ ಐದನೇ ದಿನವಾದ ಭಾನುವಾರವೂ ಮುಂದುವರಿಯಿತು. ಮಾಜಿ ಶಾಸಕ ಉಮಾಪತಿ ಹಾಗೂ ಶಿವಪುರದ ಅಜ್ಜಯ್ಯ ಮಾತನಾಡಿ, ನ್ಯಾಯ ಸಿಗುವವರೆಗೂ ಪ್ರತಿಭಟನೆಯನ್ನು ಮುಂದುವರಿಸಲಾಗುವುದು ಎಂದು ತಿಳಿಸಿದರು. ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ಜನರು ಹಾಗೂ ಸಂತೋಷ್ ದುಮ್ಮಿ, ಚಿತ್ತಪ್ಪ, ಚಿಕ್ಕಣ್ಣ ಸೇರಿದಂತೆ ಅನೇಕ ಮುಖಂಡರುಗಳು ಇದ್ದರು. ವರದಿ ಕೆ ನಾಗರಾಜು, ಹೊಳಲ್ಕೆರೆ.
ಆಶ್ರಮದ ಹಣವನ್ನು ದರೋಡೆ ಮಾಡಿಕೊಂಡು ಹೋಗಿರ್ತಕ್ಕಂಥ ಕಳ್ಳರಿಗೆ,
ಧಿಕ್ಕಾರ.
ಜೋಳಿಗೆ ಎತ್ತಿ ಹಣವನ್ನು ತಂದು ಭ್ರಷ್ಟರು ಹೊತ್ಕೊಂಡು ಹೋಗಿರ್ತಕ್ಕಂಥ ಕಳ್ಳರಿಗೆ
ಧಿಕ್ಕಾರ. ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಹೋರಾಟ, ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಹೋರಾಟ, ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಭ್ರಷ್ಟ ಅಧಿಕಾರಿಗಳನ್ನ.
ಗುರುವನ್ನು ಕೂಡಿದೆವೆ, ಗುರುವಿನ ಧ್ಯಾನವ ಮಾಡಿದೆವು. ನೂರೆಂಟು ನಾಯಿ ಬೊಗಳಿದರೆ ನಮ್ಮ ಗುರುವನ್ನು ಕೂಡಿದೆವು.
ಗುರುವನ್ನು ಕೂಗಿದೆವು, ಗುರು ಧ್ಯಾನವ ಮಾಡಿದೆವು. ಗುರುವನ್ನು ಕೂಗಿದೆವು, ಗುರು ಧ್ಯಾನವ ಮಾಡಿದೆವು. ಗುರುವಿನ ಗುಲಾಮನಾಗಿ ನಾವು ಇಲ್ಲಿ ಸೇವೆ ಸಲ್ಲಿಸಿದೆವು. ಗುರುವಿನ ಗುಲಾಮನಾಗಿ ನಾವು ಸ್ಟ್ರೈಕ ಮಾಡುತ್ತಿರುವೆವು. ಇಲ್ಲಿ ತಿಂದೋಗ ಜನರಲ್ಲ, ಇಲ್ಲಿ ಓಡೋಗ ತನಕ ಬಿಡೆವು. ಇಲ್ಲಿ ತಿನ್ನುವ ಜನರಲ್ಲ, ಇಲ್ಲಿ ಓಡಿಸುವ ಬಿಡದಿಲ್ಲ. ಅವರು ಓಡೋಗ ತನಕ ಸ್ಟ್ರೈಕಿಗೆ ನಾವು ಬರುವನ ಬಿಡುವುದಿಲ್ಲ.
ಬಳಕೆಯ ಸೂರ್ಯಗ ಗೆಳೆತಮ್ಮ ಗುರುವನ್ನು ಕೂಡಿದೆವೆ.
ಗುರುವನ್ನು ಕೂಗಿದೆವು.
ಗುರುವನ್ನು ಕೂಗಿದೆವು.
ಹೋರಾಟ ಮಾಡೋ ಉದ್ದೇಶ, ಬರೀ ಅಧ್ಯಕ್ಷ ಬರೀ ಸಿದ್ದಣ್ಣರೇ ಹಾಗೂ ನಮ್ಮ ದೇವಾಂಗ ಸಮಾಜದ ಅಧ್ಯಕ್ಷ ಸಿದ್ದಣ್ಣರು ಬರ್ತಿದ್ದಾರೆ, ಅವರು ಆಗಮಿಸಬೇಕು. ಸಿದ್ದಪ್ಪನವರಿಗೆ ಸ್ವಾಗತ ಬಯಸ್ತಾ, ಸತತವಾಗಿ 5 ದಿನ ನಿರಂತರವಾಗಿ ಹೋರಾಟ ನಡೀತಾನೆ ಐತೆ. ಇಲ್ಲಿಯವರೆಗೂ ಯಾವುದೇ ಆದ ನಮಗೆ ನ್ಯಾಯ ಸಿಕ್ಕಿಲ್ಲ. ನಮ್ಮ ಹೋರಾಟ ಟ್ರಸ್ಟಿ ಇರುತ್ತ ಟ್ರಸ್ಟಿ ಇಲ್ಲಿಯವರೆಗೂ ನಡೆದಂತ ಬಂದಂತ ದಾರಿ ಅಕ್ರಮವಾಗಿ ನಡೆದಂತ ಹೋರಾಟ ಬಲವಾಗಿದೆ. ಹಾಗಾಗಿ ಅದಕ್ಕೆ ನ್ಯಾಯ ಬೇಕು. ಆ ನ್ಯಾಯಕ್ಕೆ ಸಿಗೋವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ. ಯಾವುದೇ ಕಾರಣಕ್ಕೂ ಈಗ ನ್ಯಾಯ ಸಿಗೋವರೆಗೂ ಯಾವುದೇ ಕಾರಣಕ್ಕೆ ಹೋರಾಟ ಮುಂದುವರಿತಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹೋರಾಟದ ಸಮಿತಿ ನಮ್ಮ ಉಮೇಶ್ ಅವರು ಆಗಿರ್ಬೋದು, ಸಂತೋಷ್ ಆಗಿರ್ಬೋದು, ತುಂಬಾ ಜವಾಬ್ದಾರಿ ಒಂದು ಗ್ರಾಮಸ್ಥರ ಬೆಂಬಲದಲ್ಲಿ ಇವತ್ತು ಕಂಟಿನ್ಯೂ ನಡೀತಿದೆ. ಇಲ್ಲಿಯವರೆಗೆ ಈ ಹಿಂದೆ ಮುರುಘಾ ಮಠ ಐತಿಹಾಸಿಕ ಮಠಕ್ಕೆ ಶಿವಮೂರ್ತಿ ಸ್ವಾಮೀಜಿಯವರಿಗೆ ಮಠದ ಅಧ್ಯಕ್ಷ ಪೀಠವನ್ನು ಕೊಟ್ಟಿದ್ದರು. ಆದರೆ ಆ ಅಧ್ಯಕ್ಷ ಆದಂಥವರು 5ರಿಂದ 10 ವರ್ಷ ಆಡಳಿತ ಮಾಡಿರುವ ಒಂದು ನಮ್ಮ ರಾಘವೇಂದ್ರ ಸ್ವಾಮೀಜಿ ಕಟ್ಟಿದಂಥ ಬಿಲ್ಡಿಂಗಿಗೆ ಒಂದು ಸುಣ್ಣ ಬಣ್ಣ ಬೆಳೆಯಕ್ಕಾಗಲ್ಲ ಅವರು.
ಟ್ರಸ್ಟಿ ಜವಾಬ್ದಾರಿ ತಂದು ಅಧ್ಯಕ್ಷ ಸುಮಾರು ಕೋಟಿಗಟ್ಟಲೆ ಆದಾಯ ಇತ್ತು. ಆದ್ರೆ ಸುಣ್ಣ ಬಣ್ಣ ಬಳಿಲಕ್ಕೆ ಆಗದ ಶಕ್ತಿ ಅವರಿಗೆ ಆಗ್ಲಿಲ್ಲ. ಅಭಿವೃದ್ಧಿ ಮಾಡ್ತೀವಿ ಅಂತ ಬಂದ್ರು ಅಭಿವೃದ್ಧಿ ಮಾಡಕ್ಕಾಗಲಿಲ್ಲ. ಇಲ್ಲಿ ತಗೊಂಡೋಗಿರೋದು ಜಾಸ್ತಿ ಇತ್ತು, ಅವ್ರು ಏನು ಇವತ್ತಿಗೂ ಇನ್ನು ಆಶ್ರಮ ಅಭಿವೃದ್ಧಿ ಮಾಡಿಲ್ಲ. ಹಾಗಾಗಿ ಅಂತ ಅಭಿವೃದ್ಧಿ ಮಾಡಿದ ಪಾಪ ಈಗ ನಮಗೆ ಅಪಾರ ಗೌರವ ಇದೆ.
ಕುತ್ಕೋ ಬಾ,
ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರನ್ನ ಏಕಾಏಕಿ ಕರ್ಕೊಂಡ್ಬಂದು ಅಧ್ಯಕ್ಷ ಪೀಠವನ್ನು ಕೂರಿಸಿದ್ದಾರೆ.
ಕುತ್ಕೋ ಬರ್ರಿ,
ಇವತ್ತು ಅಂತ ಐತಿಹಾಸಿಕ ಮಠದ ಸ್ವಾಮೀಜಿನ ಮಾಡೋಕ್ಕಾಗಿಲ್ಲ.
ಕುತ್ಕೋ ಬರ್ರಿ.
ಈಗ ಬೆಳವಣಿಗೆ ಆಗ್ತಂತ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರಿಗೆ ಏನು ಕಾರಣ, ಅವ್ರು ಏನು ಗೊತ್ತಿಲ್ಲದೇನೆ ಪಾಪ ಅವ್ರನ್ನ ಅಧ್ಯಕ್ಷ ಮಾಡಿರೋದು ನಮಗೆ ಯಾವುದೇ ಕಾರಣಕ್ಕೆ ಸಂತೋಷ ಇಲ್ಲ. ಅವರು ಬರಬೇಕಾಯ್ತು. ಗ್ರಾಮ ಸಭೆ ಸುತ್ತ ಹತ್ತಲ್ಲಿಂದ ಮಠ ಬೆಳೆದಿರೋದು. ನಮ್ಮ ಸ್ವಾಮೀಜಿಯವರು ಜೋಳಿಗೆಯಲ್ಲಿ ಊರೂರಿಗೆ ಹೋಗಿ ತಿರುಕಲ ನಾಮಕರಣದಲ್ಲಿ ಭಿಕ್ಷೆ ಬೇಡಿ ಇವತ್ತು ಆಶ್ರಮ ಕಟ್ಟಿ ಇವತ್ತು ಅನಾಥಾಶ್ರಮ ಮಕ್ಕಳಿಗಾಗ್ಲಿ ಶಿಕ್ಷಣ ಕೊಟ್ಟು ಒಂದು ವಿದ್ಯಾಸಂಸ್ಥೆ ಕಟ್ಟಿ ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ವಿದ್ಯೆ ಕೊಟ್ಟು ಇವತ್ತು ನೌಕರಿ ಇವತ್ತು ಹೋಗಿದ್ದಾರೆ. ಅದಕ್ಕೆ ಅಂತ ಸ್ವಾಮೀಜಿಯವರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಇವತ್ತು ಹೋರಾಟ ನಡೀತಿದೆ. ನಿಮಗೆ ನ್ಯಾಯ ಬೇಕು. ಯಾಕಂತಂದ್ರೆ ಇಲ್ಲಿವರೆಗೆ ಯಾರೂ ಮುನ್ನಡೆಸ್ಕೊಂಡು ಸ್ವಾಮೀಜಿಯವರ ಆತ್ಮಕ್ಕೆ ಸಂತೋಷ ನಡ್ಕೊಂಡು ಹೋದಂತ ಟ್ರಸ್ಟ್ ಯಾವ ಬಂದಿಲ್ಲ. ನಿಜವಾಗೂ ಅವರಿಗೆ ತುಂಬಾ ನಮ್ಮ ಮಠಕ್ಕೆ, ನಮ್ಮ ಭಕ್ತರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಈ ಹಳೆ ವಿದ್ಯಾರ್ಥಿಗಳು ಯಾರೇ ಆಗ್ಲಿ ಇವತ್ತು ಒಂದು ಸ್ವಲ್ಪ ಬಲವಾಗಿದ್ದಾರೆ. ಇವತ್ತು ನಿರಂತರ ಹೋರಾಟ ಇದೆ, ಯಾವುದೇ ಕಾರಣಕ್ಕೂ ಅದು ಬಿಡೋದಿಲ್ಲ ಅಂತ. ಯಾಕೆಂದ್ರೆ ಸ್ವಾಮೀಜಿಯವರು ಇಡೀ ಕರ್ನಾಟಕದಲ್ಲಿ, ರಾಜ್ಯಾಂತದ ದೇಶದಲ್ಲಿ ಹೆಸರಿದೆ. ರಾಘವೇಂದ್ರ ಸ್ವಾಮೀಜಿ ಅಂದ್ರೆ ಇವತ್ತು ಎಲ್ಲಿ ಬೆಂಗಳೂರು ಕೇಳಿದ್ರೆ ಅವ್ರ ಹೆಸರು ಹೇಳಂತ ಇದೆ. ಇವತ್ತು ಅವ್ರು ನಿಸ್ವಾರ್ಥದಲ್ಲಿ ಇವತ್ತು ಮಾಡೋಂಥವ್ರು ಎಂತೆಂಥ ಪದವಿಯನ್ನು ನಿರಾಕರಿಸಿದ್ದಾರೆ, ಯಾವುದೇ ಹೆಸರು ಮಾಡಿದ್ದಿಲ್ಲ. ಈ ಭಾಗದಲ್ಲಿ, ಈ ಸುತ್ತಹಳ್ಳಿಗೆ, ಈ ರಾಜ್ಯದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಪಡಿಬೇಕು, ಆಯುರ್ವೇದಿಕ್ ಹಾಸ್ಪಿಟ್ಲ್ ಕಟ್ಟಿ ಇವತ್ತು ಇಲ್ಲಿ ಗದಗ ಜಿಲ್ಲೆ ಹಲವಾರು ಜಿಲ್ಲೆಯಿಂದ ಬಂದು ಇವತ್ತು ಆಶ್ರಮ ಟ್ರೀಟ್ಮೆಂಟ್ ಅಂದ್ರೆ ಇಂಥ ಆಶ್ರಮಕ್ಕೆ ಧಕ್ಕೆ ಆಗ್ತಿದ್ದಾಗ ಇದು ಸುಧಾರಣೆಗೆ ಯಾರ ಕೈಲೂ ಸಾಧ್ಯ ಆಗ್ತಿಲ್ಲ. ಇದಕ್ಕೆ ನ್ಯಾಯ ಸಿಗಬೇಕು. ಈ ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರಿದಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹಾಗಾಗಿ ಈ ನ್ಯಾಯ ಇವತ್ತು ಎಲ್ಲಿವರೆಗೆ ಹೋಗುತ್ತೆ ಅಂದ್ರೆ ಪಾದಯಾತ್ರೆ ಮಾಡೋವರೆಗೂ ನಮ್ಮ ಜಿಲ್ಲಾಧಿಕಾರಿ ಹೋರಾಟ ಮಾಡ್ಬೇಕಂತಿದ್ದೀವಿ. ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಸರ್ಕಲ್ ಅಲ್ಲಿ ಒಂದು ಹೋರಾಟ ಮಾಡ್ಬೇಕಂತಿದೀವಿ. ಇದಕ್ಕೆ ಎಲ್ಲರದ್ದು ಬೆಂಬಲ ಸಿಗಿದೆ. ಲಾಯರ್ಸ್ ಇದೆ, ಪತ್ರಿಕಾ ಮಾಧ್ಯಮದಲ್ಲಿದೆ, ಸಾರ್ವಜನಿಕ ಬೆಂಗಳೂರು ರಾಜ್ಯ ಮಟ್ಟಕ್ಕೂ ಇವತ್ತು ಮಟ್ಟ ಒಂದಿದೆ ಐತೆ.
ಬೆಂಗಳೂರು ವಿಧಾನಸೌಧಕ್ಕೆ ಹೋಗುತ್ತೆ ಅನ್ನು,
ಯಾವುದೇ ಕಾರಣಕ್ಕಿದಲ್ಲ.
ವಿಧಾನಸೌಧ ತನಕ ಹೋಗುತ್ತೆ ಅನ್ನು.
ಇಲ್ಲಿ ಯಾರು ತಿನ್ನೋ ಅಂತಾರಲ್ಲ, ನ್ಯಾಯವಾಗಿದ್ದರು ಗ್ರಾಮ ಸಭೆ ಕೊಡೋದು ಲೆಕ್ಕ ಕೊಡ್ಬೇಕು. 3 ತಿಂಗಳಿಗೆ ಒಂದ್ಸರಿ ಒಂದು ಲೆಕ್ಕ ಕೊಡ್ಲಿ. ನಮ್ಮ ಆಸ್ತಿ ಎಷ್ಟಿದೆ ಆಶ್ರಮದ, ಇಡೀ ರಾಜ್ಯದಲ್ಲಿ ಹಲವಾರು ಕಡೆ ಆಸ್ತಿ ಇದೆ, ಹಲವಾರು ಕಡೆ ಯಾರಿಗೂ ಗೊತ್ತಿಲ್ಲ.
ಅವ್ನು ಇಲ್ಲಿ ಬರೋದೇ ಬೇಡ ಒಳಕ್ಕೆ.
ಟ್ರಸ್ಟಿಗೆ ಗೊತ್ತಿದೆ, ಟ್ರಸ್ಟಿಗೆ ರಿಕಾರ್ಡ್ಸ್ ಇದೆ. ಆ ಟ್ರಸ್ಟಿನ ಬಹಿರಂಗವಾಗಿ ಕೊಡ್ಲಿ. ನಿಮ್ಮ ರಾಘವೇಂದ್ರ ಸ್ವಾಮೀಜಿಯವರು ಇಷ್ಟು ಆಸ್ತಿ ಇದೆ ಅಂತ ಒಂದ್ ದಿವಸ ಕೊಟ್ಟರೆ ನಮ್ಮೆಲ್ಲರ ಗ್ರಾಮ ಭಕ್ತರಿಗೆ ಒಂದು ಖುಷಿ ಆಗ್ತದೆ, ನಮ್ಮ ಸ್ವಾಮೀಜಿ ಎಲ್ಲೆಲ್ಲಿ ಆಸ್ತಿ ಅಡವೈತಂತ. ಇವತ್ತು ಒಂದು ಲೆಕ್ಕ ಕೊಟ್ಟಿಲ್ಲ, ಬರೋ ಆದಾಯ ಲೆಕ್ಕ ಇಲ್ಲ, ಎಷ್ಟು ಖರ್ಚಾತ ಲೆಕ್ಕ ಇಲ್ಲ. ಇದು ಕೇಳಕ್ ಹೋದವರು ಏ ಭ್ರಷ್ಟರು, ಪೋಲಿಂಗ್ ಪಾಟೀಲ್ ಏನೋ ಹೇಳಿದ್ದಾರೆ, ಎಂತ ಮಾತು ಹೇಳಿದ್ದಾರೆ, ಲಫಂಗ್ರು ಲೋಕರು ಅಂತ ಹೇಳ್ತಾರೆ. ಅಲ್ರಿ, ಇವತ್ತು ಅವ್ರು ಯಾರು ದುಡ್ಡು ತಿಂದಾರ? ಯಾರು 35 ತಿಂದಾರ ಅವರು? ಪಾಪ ಸಂತೋಷ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ. ಆರೋಪ ಮಾಡಿ ತಿಂದ್ರೆ ಮಾಡಕ್ ಸಾಧ್ಯನಾ?
35 ಲಕ್ಷ ಕೊಡ್ಬೇಕಾದ್ರೆ ಅವ್ರಿಗೆ ಅವ್ರಿಲ್ಲ, ಅವ್ರಿಗೆ ಎಲ್ಲಿಂದ ಬಂತ 35 ಲಕ್ಷ?
ಅವ್ರ ಮೇಲೆ ಕೇಸ್ ಆಗುತ್ತೆ. ಆ ಭ್ರಷ್ಟ ಏನಪ್ಪ ಅಂದ್ರೆ ಅವ್ರ ಮೇಲೆ ಅಡ್ರೆಸ್ ಮಾನದ ಮುಖದಂಡ ಹಾಕ್ಬೇಕಂತ ಇದೀವಿ. ಯಾವುದೇ ತರಕ್ಕೆ 1 ರೂಪಾಯಿ ತಿಂದು ಸ್ಟ್ರೈಕ್ ಮಾಡೋರು ಯಾರೂ ಇಲ್ಲ. ನಮ್ಮ ಪರಮ ಪೂಜ್ಯರ ಭಕ್ತರಾಗಿ ಇವತ್ತು ಬಂದು ಸ್ಟ್ರೈಕಿಗೆ ಕುಂತಿದೀವಿ. ಇನ್ನು ಮುಂದೆ ಯಾವುದೇ ತರವಾಗಿ ಭ್ರಷ್ಟರು ಏನೋ ದುಡ್ಡು ತಿಂದಾರೆ ಅಂತಂದ್ರೆ ಅವ್ರ ಮೇಲೆ ಮೂಕದಮ್ಮೆ ನಾವು ಕೇಸ್ ಹಾಕೋದು ಖಂಡಿತ ನಿಜ ಐತೆ. ಈ ಹೋರಾಟಕ್ಕೆ ಯಾವತ್ತು ಜಯ ಸಿಗ್ತಂತ ಹೇಳ್ತಾ ಈ ಪರಮ ಪೂಜ್ಯ ಅವರಿಗೆ ಮತ್ತೊಮ್ಮೆ ನಾನು ಪ್ರಣಾಮ ಮಾಡ್ತಾ ನಮಸ್ಕಾರ ಮಾಡ್ತಾ.